ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಮತಗಳ್ಳತನ ಆದ ಪರಿಣಾಮ ನನ್ನ ಸೋಲಾಗಿದೆ ಹೊರತು ಒಳಗಳ್ಳತನ ಆಗಿಲ್ಲ. ನಮ್ಮ ನಾಯಕರೆಲ್ಲ ಸೇರಿ ಒಗ್ಗಟ್ಟಾಗಿ ಚುನಾವಣೆ ಮಾಡಿದ್ದು ನನ್ನ ಸೋಲು ಸೋಲಲ್ಲ, ಇದು ಮತಗಳ್ಳತನದ ಪರಿಣಾಮ ಅಂತ ಹಾವೇರಿ ಲೋಕಸಭಾ ಚುನಾವಣೆಯಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ವಿರುದ್ಧ ಸ್ಪರ್ಧಿಸಿ ಪರಾಜಿತಗೊಂಡ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ರು.
ಈಗ ಸುಮಾರು ಇಲ್ಲಿ ಎಪ್ಪತ್ತೊಂದು ಸಾವಿರ ಮತಗಳ್ಳತನ ಆಗಿದೆ ಅಂತೇಳಿ ನಾವಲ್ಲ, ಸಿವಿಲ್ ಅಸೋಸಿಯೇಷನ್ ದವರು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಕೇಸ್ ದರ್ಜ್ ಮಾಡಿದ್ದಾರೆ. ಅವ್ರು ಹೇಳ್ತಿದ್ದಾರೆ. ಆ, ಹಾವೇರಿ, ನಮ್ಮ ಬಾಗಲಕೋಟು, ಆಮೇಲೆ ನಮ್ಮ ಆ, ಬೆಂಗಳೂರು ಸೆಂಟ್ರಲ್, ಹಿಂಗೆ ಸುಮಾರು ಒಂದು ಏಳು ಕ್ಷೇತ್ರಗಳಲ್ಲಿ ಕರ್ನಾಟಕದಲ್ಲಿ ಮತಗಳ್ಳತನ ಆಗಿದೆ, ಆಮೇಲೆ ಮತಗಳ ಮಿಸ್ ಮ್ಯಾಚ್ ಆಗಿದೆ ಅಂತ ಸಿವಿಲ್ ಅಸೋಸಿಯೇಷನ್ ಅವರು ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ದಾರೆ. ಅದೆಲ್ಲ ಹಾವೇರಿನೂ ಕೂಡಿದೆ. ಆ, ಹೇಗಾಗಿದೆ ಏನಾಗಿದೆ ಎಂಬುದರ ಬಗ್ಗೆ ಆಲ್ರೆಡಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಆಮೇಲೆ ಎಲ್ಲರೂ ನಾವು ಮತಗಳ ಒಂದು ಪರಿಷ್ಕರಣೆ ನಡೆದಿದೆ, ಅದಕ್ಕೆ ನಮ್ಗೆ ಆದೇಶ ಇದೆ, ಆ ಪ್ರಕಾರ ಅದನ್ನ ನಾವು ಕೂಲಂಕುಷವಾಗಿ ನೋಡ್ತಾ ಇದ್ದೀವಿ. ಆಮೇಲೆ ಸುಮಾರು ಕೌಂಟಿಂಗ್ ದಿವಸನು ಹಾವೇರಿಯ ಎಲ್ಲ ನಮ್ಮ ನಗರಸಭೆ ಸದಸ್ಯರು ಏನು ಕೌಂಟಿಂಗ್ ಏಜೆಂಟ್ ಆಗಿದ್ರು, ಅವರು ಅಲ್ಲಿ ಏನೇನು ಮಿಸ್ ಮ್ಯಾಚ್ ಆಗಿದ್ದು ಅವನ್ನೆಲ್ಲ ಡಿ ಸಿ ಅವರ ಗಮನಕ್ಕೆ ತಂದು ಅವತ್ತು ಒಂದು ಅಪ್ಲಿಕೇಶನ್ ಅನ್ನು ಅವ್ರಿಗೆ ಕೊಟ್ಟಿದ್ದಾರೆ ಡಿ ಸಿ ಸಾಹೇಬ್.
ಈಗ ಒಂದು ನಿಲುವೇನು ಹೇಳಿದ್ರೆ, ಮತಗಳ್ಳತನದ ಆರೋಪ ಓಕೆ, ನೀವು ಮಾಡ್ತಾ ಇದ್ದೀರಿ ಪಕ್ಷದಿಂದ. ಬಟ್ ಸರ್, ಈಗ ನಾನ್ ಹೇಳೋದು ಅಸೆಂಬ್ಲಿ ಎಲೆಕ್ಷನ್ ನೀವು ಬ್ಯಾಲೆಟ್ ಪೇಪರ್ ಹೋಗ್ಬೇಕು ಅಂತ ಕೆಲವರು ನಿಮ್ಮವರು ಅಭಿಪ್ರಾಯ ವ್ಯಕ್ತಪಡ್ತಾರೆ, ಬ್ಯಾಲೆಟ್ ಪೇಪರ್ ಬರಬೇಕು ಅಂತ. But assembly election by election ನಲ್ಲಿ ಆ ಪ್ರಶ್ನೆ ಬರ್ಲಿಲ್ಲ.
ಇಲ್ಲ, ಇದು ಪ್ರಶ್ನೆ ಈಗಷ್ಟೇ ಬಂದಿಲ್ಲ. ಹಿಂದಿನಿಂದಲೂ ಇ ವಿ ಎಂ ಮಿಷನ್ ಬಗ್ಗೆ ಯಾವಾಗ್ಲೂ ನಾವು ಪ್ರಶ್ನೆ ಕೇಳ್ತಾ ಬಂದಿದ್ದೀವಿ. ಅದು ಈ ಸರಿ ನಮ್ಗೆ ಸಾಕ್ಷಿ ಸಮೇತ ಯಾವಾಗ ಬರುತ್ತೋ ಅದ್ರ ಸಲುವಾಗಿ ನಾವು ಗಟ್ಟಿಯಾದ ಒಂದು ನಿರ್ಧಾರವನ್ನು ತಗೊಂಡಿದ್ದೀವಿ. ಈ ಇ ವಿ ಎಂ ಮಿಷನ್ ಬಗ್ಗೆ ಮೊದಲಿಂದನೂ ಹೋರಾಟ ಇದೆ.
ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿ ಅವರು ಬಂದಾಗ ಸ- ಸಮರ್ಥವಾದಂತ ಹೋರಾಟ ಆಗ್ಲಿಲ್ಲ.
ಇಲ್ಲ, ಸಮರ್ಥವಾದ ಹೋರಾಟ ಆಗಿದೆ, ಶಾಸಕರಿದ್ದಾರೆ. ಹೇಳಿ ಸರ್,
ಕರೆಕ್ಟ್ ಆಗಿ ಏನ್ ಮಾ- ಏನ್ ಮಾಡ್ಬೇಕಿತ್ತು ಅದನ್ನ ಮಾಡಿ ಹೋಗ್ಲಿಲ್ಲ.
ಅಂದ್ರೆ ಏನ್ ಮಾಡಿದ್ದಾರೆ?
ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿದ್ರು ಅವತ್ತಿನ ದಿವಸ.
ಇಲ್ಲ, ಹೋಗ್ತೇವೆ. ಈಗ ಅದು ಅದರ ಅದ್ರ ತಯಾರಿ ಎಲ್ಲ ನಡೆದಿದೆ. ಆಗ್ತದೆ. ನಮ್ಮ ಆ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬ್ ನೇತೃತ್ವದಲ್ಲಿ ಆ ಹೋರಾಟ ಅಭಿಯಾನ ನಡೀತಿದೆ. ಇದು ಅದು ಬರೇ ಅವತ್ತಿಂದ ಪ್ರಾರಂಭ. ಇನ್ನು ಗಟ್ಟಿಯಾದ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದರದ್ದು ಒಂದು ಇದು ತಮಗೆ ಶೀಘ್ರದಲ್ಲೇ ಗೊತ್ತಾಗ್ತದೆ.
ನೆಕ್ಸ್ಟ್ ಲೆವೆಲ್ ಹೋರಾಟ ಯಾವ ರೀತಿ ಇರುತ್ತೆ?
ನೆಕ್ಸ್ಟ್
ನೆಕ್ಸ್ಟ್ ಲೆವೆಲ್ ಹೋರಾಟ ಯಾವ ರೀತಿ ಇರುತ್ತೆ ಕಾಂಗ್ರೆಸ್ ಪಕ್ಷ?
ಈಗ ಅದನ್ನ ಅದೇ ನಮ್ಮ ನಾಯಕರು ಎಲ್ಲ ಅದನ್ನ ನಮ್ಗೆ ಮಾರ್ಗದರ್ಶನ ಮಾಡ್ತಾ ಹೋಗ್ತಾರೆ. ಇನ್ನು ಹಲವಾರು ಕಾರ್ಯಕ್ರಮಗಳು ಮನೆ ಮನೆಗೆ ಹೋಗಿ ಯಾ ಮನೆಯಲ್ಲಿ ಯಾವ ಓಟ್ ಇತ್ತು, ಯಾವ ಓಟು ಆ ಬೂತ್ ನಲ್ಲಿ ಬಂದು ಹಾಕಿದ್ರು, ಎಲ್ಲಿಂದ ಬಂದ್ರು, ಅದನ್ನೆಲ್ಲ ನಾವು ಕುಲಂಕುಷವಾಗಿ ವಿಚಾರಣೆ ಮಾಡಿದ್ವಿ.
ಮತಗಳ್ಳತನದ ಜೊತೆಗೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಆನಂದ್ ಸ್ವಾಮಿ ಸರ್ ಸೋಲಿಗೆ ಒಳಗಳ್ಳತನ ಕಾರಣ ಆಗ್ಲಿಲ್ವಾ?
ಇಲ್ಲ, ನಮ್ಮ ನಾಯಕರು ಎಲ್ಲ ಅದು ಅದು ಅದೇ ಸೋಲು ಅಂತ ಅವಾಗೂ ಅವಾಗ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಒಂದ್ ಸೋಲಿಗೆ ಒಬ್ರಿಗೆ ಬಟ್ ಮಾಡಿ ತೋರಿಸ್ಬಿಡ್ತಾರೆ, ಅದರಿಂದ ಸೋಲಾತು ಇದರಿಂದ ಸೋಲಾತು ಅಂತ. ಹಂಗೇನಾಗಿಲ್ಲ. ಎಲ್ಲರೂ ನಾವು ಒ- ಒಗ್ಗಟ್ಟಾಗಿ ನಮ್ಮ ಪಕ್ಷದ ಎಲ್ಲಾ ನಾಯಕರು ಕಾರ್ಯಕರ್ತರು ಒಗ್ಗಟ್ಟಾಗಿ ನಿಂತು ನಾವು ಚುನಾವಣೆಯನ್ನು ಎದುರಿಸಿದ್ವಿ. ನಾವು ಗೆಲ್ಬೇಕಾಗಿತ್ತು ಅಂತ ತಾವು ಹೇಳ್ದಂಗೆ. ಬಟ್ ಇವರು ಕುತಂತ್ರ ಏನಿದೆಯಲ್ಲ, ಈಗ ಇದೇನ್ ಬಂದಿದೆಯಲ್ಲ, ಇದರಿಂದ ಆಗಿದ್ದನ್ನ ಅದಕ್ಕೆ ಸಂಶಯ ಯಾರ ಮೇಲೆ ಬರಬಾರ್ದು ಅಂತ ಹಿಂಗೆ ಅವರು ಬಟ್ ಮಾಡಿ ಅದನ್ನ ಡೈವರ್ಟ್ ಮಾಡುವಂತ ಕೆಲಸ ಮಾಡ್ತಾರೆ.
ಅವರು ಹಾವೇರಿ ನಗರದ ಮೈಲಾರ ಮಹಾದೇವಪ್ಪ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಡೆದ ಓಟ್ ಚೋರ್ ಗದ್ದಿ ಚೋಡ್ ಅಭಿಯಾನದಲ್ಲಿ ಪಾಲ್ಗೊಂಡು ದೇಶದ ಹಲವೆಡೆ ಮತಗಳ್ಳತನವಾಗಿದ್ದು, ಇದಕ್ಕೆ ಹಾವೇರಿ ಲೋಕಸಭಾ ಕ್ಷೇತ್ರ ಕೂಡ ಹೊರತಾಗಿಲ್ಲ. ಮೊದಲಿನಿಂದಲೂ ಇವಿಎಂ ಮೇಲೆ ನಮಗೆ ಭರವಸೆ ಇರದ ಕಾರಣ ವಿರೋಧ ಮಾಡ್ತಾನೆ ಬಂದಿದ್ದೇವೆ. ಬರುವ ದಿನಗಳಲ್ಲಿ ಮನೆ ಮನೆಗೂ ಭೇಟಿ ನೀಡಿ ಮತಗಳ ಬಗ್ಗೆ ಪರಿಶೀಲನೆ ಮಾಡಲಾಗ್ತಾ ಇದ್ದು, ಇದೆಲ್ಲವೂ ನಮ್ಮ ನಾಯಕರು ಹಾಗೂ ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಹಾಗೂ ಇನ್ನು ಅನೇಕ ನಾಯಕರ ಮಾರ್ಗದರ್ಶನದಲ್ಲಿ ನಡೆಯಲಿದ್ದು, ಇದರಿಂದ ಎಲ್ಲೆಲ್ಲಿ ಮತಗಳ್ಳತನವಾಗಿದೆ, ಎಷ್ಟು ಮತಗಳ್ಳತನವಾಗಿದೆ ಎಂಬುದು ತಿಳಿಯಲಿದೆ ಎಂದರು. ಇನ್ನು ಈ ಸಹಿ ಅಭಿಯಾನದಲ್ಲಿ ಶಿಗ್ಗಾವಿ ಶಾಸಕ ಯಾಸೀರ್ ಖಾನ್ ಪಠಾಣ್, ಕಾಂಗ್ರೆಸ್ ಮುಖಂಡ ಎಂಎಂ ಹಿರೇಮಠ್ ಸೇರಿದಂತೆ ಮುಂತಾದವರು ಸಹಿ ಮಾಡುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಆದಿಯಾಗಿ ಬಿಜೆಪಿ ನಾಯಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Rise of News, Haveri.